ಸ್ನೇಹಿತರೆ ನಮಸ್ತೆ, Simplemalnadiga ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಕೂಡ ಸ್ವಾಗತ. ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ನಾವು ಮೂರೇ ಮೂರು ಪದಾರ್ಥಗಳನ್ನ ಬಳಸ್ಕೊಂಡು ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಕೂಡ ಎಲ್ಲರೂ ಸಾಮಾನ್ಯವಾಗಿ ತುಂಬ ಇಷ್ಟಪಡುವಂತಹ ಶೇಂಗಾ ಚಿಕ್ಕಿನ ಮಾಡ್ತಾ ಇದ್ದೀವಿ. ನಾವು malenadu ಭಾಗದಲ್ಲಿ ಕಂಬರ್ ಕಟ್ ಅಂತ ಕೂಡ ಕರಿತೀವಿ. ಮೊದಲೇ ಹೇಳ್ದಂಗೆ ಮೂರೇ ಮೂರು ಪದಾರ್ಥಗಳನ್ನ ಬಳಸ್ಕೊಂಡು ದಿಢೀರ್ ಅಂತ ಮಾಡಬಹುದು. ತುಂಬ ಹೆಲ್ದಿ ಕೂಡ ಇದು. ಹಾಗಾದರೆ ತಡ ಮಾಡೋದು ಬೇಡ ಸ್ನೇಹಿತರೆ, ಶೇಂಗಾ ಚಿಕ್ಕಿನ ಮಾಡೋಣ. ಮೊದಲಿಗೆ ಶೇಂಗಾ ಬೀಜವನ್ನು ಹುರಿಯೋದಕ್ಕೆ ಒಂದು ಬಾಣಲಿನ ಒಲೆ ಮೇಲೆ ಇಡ್ತಾ ಇದ್ದೀವಿ. ಬಾಣಲಿ ಸ್ವಲ್ಪ ಕಾದ್ಮೇಲೆ ಒಂದು ಬೌಲ್ ಶೇಂಗಾ ಬೀಜವನ್ನು ಹಾಕಿ ಸಣ್ಣ ಉರಿಯಲ್ಲಿ ಶೇಂಗಾ ಬೀಜದ ಸಿಪ್ಪೆ ತೆಗೆಯೋಕೆ ಆಗುವಷ್ಟು ಹುರ್ಕೋಬೇಕು. ನಾವು ಒಂದು ಬೌಲ್ ಶೇಂಗಾ ಬೀಜವನ್ನು ಬಳಸ್ಕೊಳ್ತಿದ್ದೀವಿ ಶೇಂಗಾ ಚಿಕ್ಕಿಗೆ. ನೀವು ಎಷ್ಟು ಬೇಕಾದರೂ ಬಳಸ್ಕೊಬೋದು. ಈಗ ಶೇಂಗಾ ಬೀಜದ ಸಿಪ್ಪೆ ತೆಗೆಯುವಷ್ಟು ಹುರ್ಕೊಂಡಾಗಿದೆ. ಈಗ ಬೇರೊಂದು ತಟ್ಟೆಗೆ ಹಾಕಿ ಸ್ವಲ್ಪ ತಣ್ಣಗಾಗಲು ಬಿಡಬೇಕು. ತಣ್ಣಗಾದ ಮೇಲೆ ಶೇಂಗಾ ಬೀಜದ ಸಿಪ್ಪೆನ ನೀಟಾಗಿ ತೆಕ್ಕೋಬೇಕು. ಶೇಂಗಾ ಬೀಜದಿಂದ ಸಿಪ್ಪೆನ ತೆಗೆದಾಗಿದೆ. ಇವಾಗ ಕೇರಿಕೊಂಡು ಶೇಂಗಾ ಬೀಜದ ಸಿಪ್ಪೆಯನ್ನು ಹೊರಗೆ ಹಾಕಬೇಕು. ನೀಟಾಗಿ ಕೇರ್ಕೊಂಡು ಶೇಂಗಾ ಬೀಜದ ಸಿಪ್ಪೆಯನ್ನೆಲ್ಲ ಹೊರಗೆ ಹಾಕಾಗಿದೆ. ಈಗೊಂದು ತಟ್ಟೆಗೆ ಅರ್ಧ ಇಂದ ಮುಕ್ಕಾಲು ಚಮಚ ತುಪ್ಪವನ್ನು ಹಾಕಿ ಸವರಿಟ್ಕೋಬೇಕು. ಈಗ ಒಲೆ ಮೇಲೊಂದು ಪಾತ್ರೆನಿಟ್ಟು ಒಂದು ಬೌಲ್ ಬೆಲ್ಲನ ಹಾಕೊಳ್ತಿದೀವಿ. ಒಂದು ಬೌಲ್ ಶೇಂಗಾ ಬೀಜ ತಗೊಂಡಿದ್ರಿಂದ ಒಂದು ಬೌಲ್ ಬೆಲ್ಲ ಹಾಕೊಳ್ತಿದೀವಿ. ಒಂದು ಬೌಲ್ ಬೆಲ್ಲನ ಈ ರೀತಿ ಪುಡಿ ಮಾಡಿ ಹಾಕೊಂಡ್ರೆ ಒಳ್ಳೇದು. ಈಗ ಒಂದು ಬೌಲ್ ಬೆಲ್ಲಕ್ಕೆ ಕಾಲು ಬೌಲ್ ನೀರು ಹಾಕೋಬೇಕು. ನೀರು ಹಾಕಿ ಆದಮೇಲೆ ನಿಧಾನ ಊರಿನಲ್ಲಿ ಪಾಕ ಬರೋವರೆಗೂ ಕೂಡ ಇದೇ ರೀತಿ ತಿರ್ಸ್ತಾ ಇರಬೇಕು. ನೋಡಿ, ಪಾಕ ನೀಟಾಗಿ ಆಗಿದೆ. ಪಾಕ ನೀಟಾಗಿ ಆಗಿದೆಯೋ ಇಲ್ಲ ಅಂತೇಳಿ ಒಂದು ತಟ್ಟೆಗೆ ಸ್ವಲ್ಪ ನೀರು ಹಾಕೊಂಡು ಈ ರೀತಿ ಒಂದು ಎರಡು ಮೂರು ಉಂಡೆ ಹಾಕಿ ಉಂಡೆ ಕಟ್ಟಬೇಕು. ಉಂಡೆ ನೀಟಾಗಿ ಆಯಿತು ಅಂತ ಹೇಳಿದ್ರೆ ಪಾಕ ಪರ್ಫೆಕ್ಟಾಗಿ ಆಗಿದೆ ಅಂತ. ನೀರಿನಲ್ಲಿ ಪಾಕ ಕರಗಿದ್ರೆ ಇನ್ನೊಂದು ಸ್ವಲ್ಪ ಹೊತ್ತು ಪಾಕ ಬರ್ಸ್ಬೇಕಾಗುತ್ತೆ. ಇವಾಗ ಪರ್ಫೆಕ್ಟಾಗಿ ಪಾಕ ಆಗಿದೆ. ಇವಾಗ ಇದಕ್ಕೆ ಮೊದಲೇ ಹುರಿದು ಸಿಪ್ಪೆಯನ್ನು ತೆಗೆದಿಟ್ಟಂತಹ ಶೇಂಗಾ ಬೀಜವನ್ನು ಹಾಕೋಬೇಕು. ಈಗ ಒಂದೇ ಒಂದು ಚಮಚ ತುಪ್ಪವನ್ನು ಹಾಕಿ ಚೆನ್ನಾಗಿ ತಿರ್ಗಿಸ್ಕೋಬೇಕು. ಬೆಲ್ಲದ ಪಾಕ, ಶೇಂಗಾ ಬೀಜ ಮತ್ತು ತುಪ್ಪ ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಮೊದಲೇ ತುಪ್ಪವನ್ನು ಸವರಿಟ್ಟಂತಹ ತಟ್ಟೆಗೆ ಈ ಮಿಶ್ರಣವನ್ನು ನೀಟಾಗಿ ಹಾಕೋಬೇಕು.
ಮಿಶ್ರಣವನ್ನು ತಟ್ಟೆಗೆ ಹಾಕೊಂಡ್ಮೇಲೆ ಈ ರೀತಿ ಎಲ್ಲ ಕಡೆ ಮಿಶ್ರಣವನ್ನು ಹರಡಿಸ್ಕೋಬೇಕು ತಟ್ಟೆಗೆ. ಇದು ಸ್ವಲ್ಪ ಆರಿದ ಮೇಲೆ ನಮಗೆ ಪೀಸ್ಗಳ ಸೈಜ್ ಯಾವ ರೀತಿ ಬೇಕೋ ಆ ರೀತಿ ಕಟ್ ಮಾಡಿ ಇಟ್ಕೋಬೇಕು. ಪೂರ್ತಿ ಆರಿದ ನಂತರ ಇದು ಗಟ್ಟಿ ಆಗುತ್ತೆ, ಕಟ್ ಮಾಡೋಕ್ಕಾಗಲ್ಲ. ಪೀಸ್ಗಳನ್ನ ಈ ರೀತಿ ಮಾರ್ಕ್ ಮಾಡ್ಕೊಂಡು ಆದಮೇಲೆ ಪೂರ್ತಿಯಾಗಿ ಆರೋದಕ್ಕೆ ಬಿಡಬೇಕು. ಈಗ ಪೂರ್ತಿಯಾಗಿ ಆರಿದೆ. ಇವಾಗ ಪೀಸ್ಗಳನ್ನ ಬೇರ್ಪಡಿಸೋಣ. ನೋಡಿ ಸ್ನೇಹಿತರೆ, ತುಂಬ ರುಚಿಯಾದ ಹಾಗೆಯೇ ಆರೋಗ್ಯಕರವಾದ ಕೆಲವೇ ಕೆಲವು ಪದಾರ್ಥಗಳನ್ನ ಬಳಸ್ಕೊಂಡು ತುಂಬ ಬೇಗನೆ ಮಾಡುವಂತಹ shenga chikki ತಿನ್ನಲು ಸಿದ್ಧವಾಗಿದೆ. ನಿಮಗೆ ನಮ್ಮ shenga chikki ಮಾಡುವಂತಹ ವಿಧಾನ ಇಷ್ಟ ಆಗಿದ್ರೆ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ಸ್ನೇಹಿತರೆ. ಹಾಗೆಯೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.